ಪ್ರಿಯ ವೀಕ್ಷಕರೇ, ಕರುನಾಡ ಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ KalyanKarnataka. ಭೌಗೋಳಿಕವಾಗಿ Karnataka ರಾಜ್ಯದ ಈಶಾನ್ಯದಲ್ಲಿರುವ Bidar, Kalaburgi, Yadgir, Raichur, Koppal, Ballari ಮತ್ತು ವಿಜಯನಗರ ಜಿಲ್ಲೆಯ ಭೂಭಾಗವನ್ನು HyderabadKarnataka ಅಥವಾ ಅಧೀಕೃತ KalyanKarnataka ಎಂದು ಗುರುತಿಸಲಾಗಿದೆ. ಐತಿಹಾಸಿಕವಾಗಿ ಶ್ರೀಮಂತವಾಗಿರುವ ಈ ಪ್ರದೇಶದ ಇತಿಹಾಸವು ಶಿಲಾಯುಗದ ಕಾಲದಿಂದ ಪ್ರಾರಂಭವಾಗುತ್ತದೆ. ಕೊಪ್ಪಳ ಜಿಲ್ಲೆಯ ಬೆಣಕಲ್ ಹಾಗೂ ರಾಯಚೂರು ಜಿಲ್ಲೆಯ ಕೆಲವು ಪ್ರದೇಶಗಳಲ್ಲಿ ದೊರೆತ ಶಿಲಾಯುಗ ಕಾಲದ ವಸ್ತುಗಳೇ ಇದಕ್ಕೆ ಸಾಕ್ಷಿ. Kalaburgi ಜಿಲ್ಲೆಯ ಸನ್ನತಿ, ಸೇಡಂ ಹಾಗೂ ರಾಯಚೂರಿನ ಮಸ್ಕಿಯಲ್ಲಿ ದೊರೆತ ಅಶೋಕನ ಶಾಸನ ಮತ್ತು ಸ್ತೂಪಗಳಿಂದ ಕ್ರಿಸ್ತಪೂರ್ವ ಮೂರನೇ ಶತಮಾನದ ಹೊತ್ತಿಗೆ ಈ ಪ್ರದೇಶದಲ್ಲಿ ಬೌದ್ಧ ಧರ್ಮವು ವ್ಯಾಪಕವಾಗಿ ಪಸರಿಸಿತ್ತು ಎಂಬುದು ತಿಳಿದುಬರುತ್ತದೆ. ಅನೇಕ ರಾಜಮನೆತನಗಳ ಆಳ್ವಿಕೆಗೆ ಒಳಪಟ್ಟ ಈ ಪ್ರದೇಶ ಕ್ರಿಸ್ತಶಕ ಏಳನೇ ಶತಮಾನದಲ್ಲಿ ಇಂದಿನ Kalaburgi ಜಿಲ್ಲೆಯ ಮಳಖೇಡ ಸ್ಥಳದಲ್ಲಿ Kannada ದ ರಾಷ್ಟ್ರಕೂಟ ರಾಜಮನೆತನದ ಸ್ಥಾಪನೆಗೆ ಸಾಕ್ಷಿಯಾಯಿತು. ತದನಂತರ ಚಾಲುಕ್ಯ, ಹೊಯ್ಸಳರ ಆಳ್ವಿಕೆಗೆ ಒಳಪಟ್ಟ ಈ ಪ್ರದೇಶ ಹದಿನಾಲ್ಕನೇ ಶತಮಾನದ ಪೂರ್ವಾರ್ಧದಲ್ಲಿ ಇಂದಿನ ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿ ಭವ್ಯವಾದ ಜಗತ್ತಿನ ಶ್ರೇಷ್ಠ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ಸಾಕ್ಷಿಯಾಯಿತು. ಹದಿನಾರನೇ ಶತಮಾನದಿಂದ ಬಹುಮನಿ, ಆದಿಲ್ಶಾಹಿ, ನಿಜಾಂಶಾಹಿಗಳ ಆಳ್ವಿಕೆಗೆ ಒಳಪಟ್ಟಿದ್ದಂತಹ ಈ ಪ್ರದೇಶ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತದ ಸ್ವಾತಂತ್ರ್ಯ ಸಮಯದಲ್ಲಿ ಹೈದರಾಬಾದ್ ನಿಜಾಮರ ಹತೋಟಿಯಲ್ಲಿತ್ತು. ಹೈದರಾಬಾದ್ ನಿಜಾಮನು ಸ್ವತಂತ್ರ ಭಾರತದ ಒಕ್ಕೂಟದಲ್ಲಿ ವಿಲೀನವಾಗಲು ಒಪ್ಪದೇ ಇದ್ದಾಗ ಭಾರತದ ಅಂದಿನ ಗೃಹ ಮಂತ್ರಿಗಳಾದ ಸರ್ದಾರ್ ವಲ್ಲಭಾಯಿ ಪಟೇಲರ ಐತಿಹಾಸಿಕ ನಿರ್ಧಾರವಾದ ಆಪರೇಷನ್ ಪೋಲೋ ಎಂಬ ಮಿಲಿಟರಿ ಕಾರ್ಯಾಚರಣೆಯ ಮೂಲಕ ಸಾವಿರದ ಒಂಬೈನೂರ ನಲವತ್ತೆಂಟರ ಸೆಪ್ಟೆಂಬರ್ ಹದಿನೇಳರಂದು ಭಾರತ ಒಕ್ಕೂಟದಲ್ಲಿ ವಿಲೀನವಾಯಿತು. ನಂತರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಭಾಷಾವಾರು ಪ್ರಾಂತ್ಯ ವಿಂಗಡಣೆಯ ಸಮಯದಲ್ಲಿ ಅಖಂಡ Karnataka ದ ಭಾಗವಾಯಿತು. ಹೈದರಾಬಾದ್ Karnataka ವೆಂದು ಕರೆಯಲ್ಪಡುತ್ತಿದ್ದ ಈ ಪ್ರದೇಶಕ್ಕೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ Karnataka ಸರ್ಕಾರ Kalyana Karnataka ವೆಂದು ನಾಮಕರಣ ಮಾಡಿತು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಆಪರೇಷನ್ ಪೋಲೋ ಮೂಲಕ ಭಾರತಕ್ಕೆ ಸೇರ್ಪಡೆಯಾದ ದಿನವನ್ನು ಕಲ್ಯಾಣ ಕರ್ನಾಟಕ ಉತ್ಸವ ದಿನವನ್ನಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ. ಭವ್ಯ ರಾಜಕೀಯ ಇತಿಹಾಸದೊಂದಿಗೆ Karnataka ದ ಕಲೆ ಮತ್ತು ಸಾಹಿತ್ಯಕ್ಕೂ ಅತ್ಯಂತ ಶ್ರೀಮಂತ ಕೊಡುಗೆ ನೀಡಿರುವ ಶ್ರೇಯ ಈ ಪ್ರದೇಶಕ್ಕೆ ಸಲ್ಲುತ್ತದೆ. ಇಂದಿನ ಜಗತ್ಪ್ರಸಿದ್ಧ ಹಂಪಿ, ಮಳಖೇಡದ ಸ್ಮಾರಕಗಳು, Kalaburgi ಹಾಗೂ Bidar ಜಿಲ್ಲೆಯ ಇಸ್ಲಾಂ ಸಂಸ್ಕೃತಿಯ ಸ್ಮಾರಕಗಳು ಮತ್ತು ಬಳ್ಳಾರಿ, Raichur, ಮುದುಗಲ್, ಯಾದಗಿರಿಯ ಕೋಟೆಗಳು ಈ ಪ್ರದೇಶದ ಐತಿಹಾಸಿಕ ವಾಸ್ತುಶಿಲ್ಪದ ಶ್ರೀಮಂತಿಕೆಯ ಆಗರಗಳಾಗಿವೆ.
ಸಾಹಿತ್ಯಾತ್ಮಕವಾಗಿಯೂ ತನ್ನದೇ ವೈಶಿಷ್ಟ್ಯ ಹೊಂದಿರುವ ಈ ಪ್ರದೇಶ ಮಸ್ಕಿಯ ಅಶೋಕನ ಶಿಲಾಶಾಸನಕ್ಕೆ ಪ್ರಸಿದ್ಧವಾಗಿದೆ. Kannada ಸಾಹಿತ್ಯದ ಮೊದಲ ಕಾವ್ಯಗ್ರಂಥವಾದ ರಾಷ್ಟ್ರಕೂಟ ದೊರೆ ಅಮೋಘವರ್ಷ ನೃಪತುಂಗ ಬರೆದ ಕವಿರಾಜಮಾರ್ಗ ಕೃತಿಯನ್ನು Kannada ಕ್ಕೆ ನೀಡಿದ ಹೆಗ್ಗಳಿಕೆ ಈ ನೆಲಕ್ಕೆ ಸಲ್ಲುತ್ತದೆ. ಅಲ್ಲದೆ ಆದಿಕವಿ ಪಂಪ, ಪೊನ್ನರ, ಅಣ್ಣ ಬಸವಣ್ಣರ ಅನುಭವ ಮಂಟಪದ ಶರಣರ ವಚನ ಸಾಹಿತ್ಯ ಹಾಗೂ ದಾಸ ಸಾಹಿತ್ಯಗಳಿಗೆ ತವರೂರಾಗಿ Kannada ಸಾಹಿತ್ಯದ ಸುವರ್ಣಯುಗಕ್ಕೆ ವಜ್ರ ಮುಕುಟಗಳನ್ನು ತೊಡಿಸಿರುವುದು ಇದೇ ನೆಲ. ರಾಯಚೂರಿನ ಹಟ್ಟಿ ಚಿನ್ನದ ಗಣಿ, Kalaburagi ಯ ಸಿಮೆಂಟ್ ಕಾರ್ಖಾನೆಗಳು, ಬಳ್ಳಾರಿಯ ಉಕ್ಕು ಕಾರ್ಖಾನೆಗಳು, Raichur ಮತ್ತು ಸಂಡೂರಿನಲ್ಲಿರುವ ವಿದ್ಯುತ್ ಸ್ಥಾವರಗಳು Karnataka ದ ಕೈಗಾರಿಕಾ ಕ್ಷೇತ್ರಕ್ಕೆ ಮಹತ್ತರವಾದ ಕೊಡುಗೆ ನೀಡುತ್ತಿವೆ. ಅಲ್ಲದೆ ಕೃಷ್ಣ, ತುಂಗಭದ್ರಾ, ಭೀಮಾ, ಗೋದಾವರಿ ನದಿಗಳ ಜಲಾನಯನ ಪ್ರದೇಶಗಳನ್ನು ಹೊಂದಿರುವ ಈ ಪ್ರದೇಶ ತೊಗರಿ, ಭತ್ತ ಹಾಗೂ ಇನ್ನಿತರೆ ಸಿರಿಧಾನ್ಯಗಳನ್ನು ಉತ್ಪಾದಿಸುವ ಮೂಲಕ Karnataka ದ ಕೃಷಿ ಕ್ಷೇತ್ರಕ್ಕೂ ಮಹತ್ವದ ಕೊಡುಗೆ ನೀಡುವ ನಿಟ್ಟಿನಲ್ಲಿ Karnataka ರಾಜ್ಯದ ಆರ್ಥಿಕತೆಗೆ ತನ್ನದೇ ಸಿಂಹಪಾಲು ನೀಡುತ್ತಿದೆ. ಶ್ರೀಮಂತವಾಗಿರುವ ಈ ಪ್ರದೇಶ ಅಭಿವೃದ್ಧಿಯಲ್ಲಿ ಹಿಂದೆ ಬಿದ್ದಿರುವುದು ಶೋಚನೀಯ. Karnataka ಏಕೀಕರಣದ ಮೂಲಕ Karnataka ಕ್ಕೆ ಸೇರ್ಪಡೆಯಾದ ಈ ಪ್ರದೇಶ ಸ್ವತಂತ್ರ ನಂತರ ಆಮೆಗತಿಯ ಅಭಿವೃದ್ಧಿಯಲ್ಲಿ ತೆವಳುತ್ತಿರುವುದು ಏಕೆಂದು ಅರ್ಥವಾಗುತ್ತಿಲ್ಲ. ಅಭಿವೃದ್ಧಿಯ ಸಮತೋಲನ ಮಾಡುವ ಸಲುವಾಗಿ ಈ ಪ್ರದೇಶದ ಹಲವಾರು ಹೋರಾಟಗಾರರ ಐದು ದಶಕಗಳ ಹೋರಾಟದ ಫಲವಾಗಿ ಕೇಂದ್ರ ಸರ್ಕಾರವು ಮುನ್ನೂರ ಎಪ್ಪತ್ತೊಂದು ಜೆ ಎಂಬ ಪ್ರತ್ಯೇಕ ಮೀಸಲಾತಿಯ ಕಾನೂನನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಾರಿಗೊಳಿಸಿತಾದರೂ ಇಂದಿಗೂ ಕೂಡ ಈ ಪ್ರದೇಶದ ಅಭಿವೃದ್ಧಿಯು ಅಂಥ ಮಹತ್ತರವಾದ ವೇಗ ಪಡೆದಂತೆ ಕಾಣುತ್ತಿಲ್ಲ. ರಾಷ್ಟ್ರಕೂಟ ವಿಜಯನಗರದಂತಹ ಶ್ರೇಷ್ಠ ಸಾಮ್ರಾಜ್ಯಗಳನ್ನು, ಪಂಪ ಪೊನ್ನರಂತಹ ಕವಿ ಶ್ರೇಷ್ಠರನ್ನು, ಸಮಾನತೆಯ ಕ್ರಾಂತಿವೀರ ಬಸವಾದಿ ಶರಣರನ್ನು ಹಾಗೂ ಕೀರ್ತನೆಗಳ ಮೂಲಕ ಸಮಾನತೆಯನ್ನು ಸಾರಿದ ಪುರಂದರ ಕನಕರಂತಹ ದಾಸಶ್ರೇಷ್ಠರನ್ನು ನಾಡಿಗೆ ನೀಡಿದ ಈ ಪ್ರದೇಶ ಐತಿಹಾಸಿಕವಾಗಿ, ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ ಶ್ರೀಮಂತವಾಗಿದ್ದರೂ ಸಹ ಆಧುನಿಕ ಯುಗದಲ್ಲಿ ಶೈಕ್ಷಣಿಕವಾಗಿ ಹಾಗೂ ಅಭಿವೃದ್ಧಿಯ ಪಥದಲ್ಲಿ ಹಿಂದೆ ಬಿದ್ದಿರುವುದಕ್ಕೆ ಕಾರಣಗಳೇನೆಂಬುದು ಇಂದಿಗೂ ಅರ್ಥವಾಗುತ್ತಿಲ್ಲ. ಇನ್ನು ಮುಂದೆಯಾದರೂ ಈ ಪ್ರದೇಶ ತನ್ನ ಗತ ವೈಭವಕ್ಕೆ ಮರಳಿ ತನ್ನದೇ ಆದ ಛಾಪನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಬೀತುಪಡಿಸಿಕೊಳ್ಳಲಿ ಎನ್ನುವ ಆಶಯದೊಂದಿಗೆ ವೈಭವೋಪೇತ ಇತಿಹಾಸವುಳ್ಳ Kalyanakaarnatakaದ ಸಂಕ್ಷಿಪ್ತ ಪರಿಚಯವನ್ನು ತಮಗೆ ತಿಳಿಸುವ ಸಣ್ಣ ಪ್ರಯತ್ನವನ್ನು ತಾವು ಅನ್ಯಥಾ ಭಾವಿಸದೆ ಎಲ್ಲಿಯಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ. ಸಲಹೆಗಳಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಈ ತರಹದ ಹೆಚ್ಚಿನ ವಿಷಯಗಳಿಗಾಗಿ ನಮ್ಮ ವಾಹಿನಿಯ ಚಂದಾದಾರರಾಗಿ ಹಾಗೂ ಮೇಲೆ ಕಾಣುವ ಗಂಟೆಯ ಮೇಲೆ ಒತ್ತುವ ಮೂಲಕ ನಾವು ಈ ವಾಹಿನಿಯಲ್ಲಿ ಹಾಕುವ ವಿಡಿಯೋ ತುಣುಕುಗಳು ತಮಗೆ ತಲುಪಲು ಸಹಾಯವಾಗುತ್ತದೆ. ಧನ್ಯವಾದಗಳು.